Hello, welcome back to my channel Geetha Hearts. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಇದು ನಂದು ಪುಟ್ಟ ಮಿನಿ ವ್ಲಾಗ್ ಅಂತ ಹೇಳ್ಬೋದು. ಇವಾಗ ಒಂದು 12:35 40 ಆಗಿದೆ. ಬಟ್ ಆಫ್ಟರ್ನೂನ್ ಅಲ್ಲ, ಮಿಡ್ ನೈಟು. ಸೊ ಇನ್ನೂ ನಿದ್ದೆ ಬಂದಿಲ್ಲ. ಹಂಗಾಗಿ ನಾನು, ನನ್ನ ಮಗ, ನನ್ನ ಮಗಳು ಮಲ್ಕೊಂಬಿಟ್ಟಿದ್ಲು. ಇವನಂತೂ ಮಲಗ್ತಾನೇ ಇರಲಿಲ್ಲ. ಹಂಗಾಗಿ ಸರಿ ಆಯಿತು, ಓಕೆ. ಅವನು ನಾನು ಸ್ವಲ್ಪ ಆಟ ಆಡ್ಕೊಂಡು ಹಂಗೆ ನನಗೂ ನಿದ್ದೆ ಬರ್ತಾ ಇರಲಿಲ್ಲ ಹೇಳಬೇಕು ಅಂದರೆ. ಯಾಕಂದರೆ ಬೆಳಗ್ಗೆ ಲೇಟಾಗಿ ಎದ್ದೇಳೋದ್ರಿಂದ ನೈಟ್ ಸ್ವಲ್ಪ ನಿದ್ದೆ ಬರೋದಿಲ್ಲ. ನಾವು ನಮ್ಮ ಸ್ಕೂಲೆಲ್ಲ ಇದ್ದಾಗ ಹೆಂಗೆ 6 ಗಂಟೆಗೆಲ್ಲ ಎದ್ದಾಗ ನಮ್ಗೆ ನೈಟ್ ಒಂದು 8:30 9ಕ್ಕೆ ನಿದ್ದೆ ಬಂದುಬಿಡೋದು. ರಜೆ ಇರೋದ್ರಿಂದ ಅಫ್ಕೋರ್ಸ್ ಲೇಝಿ ಅಂತ ಹೇಳ್ಬೋದು. ಸೊ ನಮಗೆ ಮಿಡ್ ನೈಟಲ್ಲಿ ನಮ್ಮ ಫೇವ್ರೆಟ್ ಏನಂದರೆ ತಿನ್ನೋದಂತೂ ಇಲ್ಲ, ಕಾಫಿ. ಕಾಫಿ ಟೀ ಅಂದರೆ ಮೋಸ್ಟ್ ಫೇವ್ರೇಟೆಡ್ ಡ್ರಿಂಕ್ ಅಂತ ಹೇಳ್ಬೋದು. ಎಷ್ಟೇ ಬಿಸಿಲು ಇರಲಿ, ಎಷ್ಟೇ ಈಚೆಗಡೆ ಬಿಸಿಲಲ್ಲಿ ನಾನು ಓಡಾಡಿದ್ರೂ ಏನಾದರೂ ಕುಡಿಬೇಕಂದ್ರೆ ನಾನು ಕಾಫಿನೇ ಇಲ್ಲ ಟೀನೇ ಕುಡಿಯೋದು, ಜ್ಯೂಸ್ ಅಂತೂ ಕುಡಿಯೋಲ್ಲ. ಅಷ್ಟು ಕ್ರೇಝಿ ಅಂತ ಹೇಳ್ಬೋದು. ಆಮೇಲೆ ನಾನಿಲ್ಲಿ ಪಾತ್ರೆ ಎಲ್ಲ ತೊಳೆದಿಕ್ಕಿದ್ದೆ. ನೈಟಲ್ಲಿ ನಮ್ಮದು ಊಟ ಎಲ್ಲ ಆಗಿದ ತಕ್ಷಣ ಆವಾಗಲೇ ಕ್ಲಿಯರ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಫ್ರೆಶ್ ಆಗಿರಬೇಕು, ಕಿಚನು ಚೆನ್ನಾಗಿರಬೇಕು. ಯಾಕಂದರೆ ಡೇ ಸ್ಟಾರ್ಟೇ ನಮಗೆ ಒಂಥರ ಫ್ರೆಶ್ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ನಾನು ತೊಳೆದಿಲ್ಲ, ನನ್ನ ಮಗಳು ತೊಳೆದಿದ್ಲು ನಾನ್ ವೆಜ್ ಮಾಡಿರೋದ್ರಿಂದ. ಸೊ ಓಕೆ, ಇನ್ನೊಂದು ಸ್ವಲ್ಪ ಇದೆ, ಡಿಶ್ ವಾಷರ್ಗೆ ಹಾಕಿದ್ದೆ ನಾನು. ಆಲ್ಮೋಸ್ಟ್ ನಾನು ಡಿಶ್ ವಾಷರಲ್ಲೇ ಎಲ್ಲ ವಾಶ್ ಮಾಡೋದು. ಎಕ್ಸ್ಟ್ರಾ ಪಾತ್ರೆ ಇರೋದನ್ನ ನಾನು ಮತ್ತೆ ಸೆಕೆಂಡ್ ರೌಂಡು ಅಂತೆಲ್ಲ ಇಟ್ಕೊಳಲ್ಲ. ಡಿಶ್ ವಾಷರ್ ಬಂದು ನನಗೆ ಏನು ಅಂದರೆ, ನನಗೇನಾದರೂ ಹೆಲ್ತಿಗೆ ಹುಷಾರಿಲ್ಲ ಅಂದಾಗ, ನಾನು ತುಂಬ ಬ್ಯುಸಿ ಇದ್ದಾಗ, ಈ ಸ್ಕೂಲೆಲ್ಲ ಸ್ಟಾರ್ಟ್ ಆದಾಗ ಅಂಥ ಟೈಮಲ್ಲಿ ನನಗೆ ಬೇಕೇ ಬೇಕಾಗುತ್ತೆ. ಯಾಕಂದರೆ ನಾನು ಅಡುಗೆ ಮಾಡಿಕೊಂಡು ಪಾತ್ರೆ ತೊಳ್ಕೊಂಡು ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಪಿಕಪ್ಪು ಡ್ರಾಪು ಅದೆಲ್ಲ ಇರೋದ್ರಿಂದ ಮತ್ತು ನನಗೂ ಗಾಡಿ ಓಡಿಸೋದ್ರಿಂದ ತುಂಬ ಕೈ ನೋವು ಬರುತ್ತೆ. ಹಂಗಾಗಿ ನಾನು ಒಂದು ಆಪ್ಷನಾಗಿ ನಾನು ತೊಗೊಂಡಿದ್ದೀನಿ ಡಿಶ್ ವಾಷರು. ಮತ್ತು ತುಂಬಾ ಚೆನ್ನಾಗಿದೆ. ಯಾಕಂದರೆ ನಂಗೆ ಎವ್ರಿ ಡೇನೂ ನಾನು ಹಾಕ್ತೀನಿ. ಹಂಗಂತ ನಾನು ವೀಕ್ಲಿ ಒನ್ಸು, ತಿಂಗ್ಳಿಗೆ ಆ ಥರದ್ದು ಎಲ್ಲ ಇಲ್ಲ, ನಾನು ದಿನಾನೂ ಯೂಸ್ ಮಾಡ್ತೀನಿ. ಬಟ್ ಏನಂದರೆ ಅವಶ್ಯಕತೆ ಇವಾಗ ತುಂಬಾ ಇದೆ ಅಂತ ನಾನು ಒಂದು ದಿನಕ್ಕೆ 2 ರೌಂಡ್ 3 ರೌಂಡ್ ಹಾಕೋದೆಲ್ಲ ನನಗಿಷ್ಟ ಆಗಲ್ಲ. ನಾನು ಏನಿದ್ರೂ ದಿನಕ್ಕೆ ಒಂದೇ ರೌಂಡ್ ಹಾಕೋದು, ನೈಟಲ್ಲಿ ಮಾತ್ರ ನಾನು ಹಾಕ್ಕೊತೀನಿ. ಇನ್ನು ಮಿಕ್ಕಿದ ಎಕ್ಸ್ಟ್ರಾ ಇರೋದನ್ನ ನಾನು ಏನು ಮಾಡ್ತೀನಿ, ಅಲ್ಲೇ ನಾನು ಇಡೋಕ್ಕೋಗಲ್ಲ, ಕೈಯಲ್ಲೇ ವಾಶ್ ಮಾಡ್ಕೊಂಬಿಡ್ತೀನಿ. ನಮ್ಗೆ ಎಷ್ಟು ಅನುಕೂಲ ಇರುತ್ತೋ ಅಷ್ಟು ನಾವು ಯೂಸ್ ಮಾಡ್ಕೊಬೇಕು. ಇದೆ ಅಂತ ಓವರಾಗಿ ಮಿಸ್ಯೂಸು ಮಾಡ್ಕೊಬಾರ್ದು. ಸೊ ಹಂಗಾಗಿ ಮತ್ತು ಇದು ನನ್ನ ಕಿಚನ್ನು ನಂಗೆ ತುಂಬಾ, ನಾನು ತುಂಬಾ ಇಷ್ಟಪಡೋದು ಅಂತ ಹೇಳ್ಬೋದು. ಮತ್ತು ಅಷ್ಟೇ ನಾನು ತುಂಬ ಚೆನ್ನಾಗಿ ಇಟ್ಕೊತೀನಿ. ಬಟ್ ಇವಾಗ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ, ಇದು ಕ್ಲೀನ್ ಮಾಡೋ ವಿಡಿಯೋನೂ ಹಾಕಿದ್ದೀನಿ. ಸೊ ನಂಗೆ ತುಂಬಾ ಇಷ್ಟ. ಹಂಗಾಗಿ ಇಲ್ಲಿ ಕಾಫಿ ರೆಡಿ ಆಗ್ತಾಯಿದೆ. ನನ್ನ ಮಗನೂ ವೆಯ್ಟ್ ಮಾಡ್ತಾಯಿದ್ದಾನೆ, ಎಷ್ಟೊತ್ತು ಮಾಡ್ತಾಯಿದ್ಯಾ ಅಮ್ಮ ಕಾಫಿನ ಅಂತ ಅಂದು. ಸೊ ಕಾಫಿ ಮಾಡಬೇಕಾದ್ರೆ ಸ್ವಲ್ಪ ವಿಡಿಯೋಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಮಿಡ್ ನೈಟ್ ಆಗಿರೋದ್ರಿಂದ ನನಗೆ ಆಲ್ಮೋಸ್ಟ್ ಬಂದು ಎಲ್ಲಿ ಕುಂತ್ಕೊತೀನಿ ಅಂದರೆ ಹಾಲಲ್ಲಿ, ನಮ್ಮದು ಓಪನ್ ಕಿಚನ್ ಬೇರೆ, ಹಾಗಾಗಿ ನಾವು ಹಾಲಲ್ಲಿ ಕುಂತ್ಕೊಂಡ್ರೆ ನಮ್ಮ ಕಿಚನ್ಸ್ ಕಾಣಿಸೇ ಕಾಣಿಸುತ್ತೆ. ಸೊ ಹಂಗಾಗಿ ನನಗೆ ಒಂದು ಕಿಚನ್ ಅಂದರೆ, ಅಡುಗೆ ಮನೆ ಅಂದರೆ ಹೆಣ್ಮಕ್ಳು ಖುಷಿಯಾಗಿ ಎಲ್ಲಿರ್ತಾರೆ ತುಂಬಾ. ಹೆಣ್ಮಕ್ಳು ಅಂದರೆ ಏನು ಅಂತಂದರೆ ಅಡುಗೆ ಮನೆ ನೋಡಿದ್ರೇ ಗೊತ್ತಾಗುತ್ತೆ. ಬಟ್ ನನ್ನ ನೋಡಿದ್ರೆ ತುಂಬ ಜನ ಹೇಳ್ತಾರೆ, ಅಪ್ಪ ನೀನಂತೂ ತುಂಬ ಕ್ರೇಝಿ, ಎಷ್ಟು ತೊಗೊತೀಯ ಅಂತ. ನನ್ಗೆ ತುಂಬಾ ಇಷ್ಟ, ನನಗೆಲ್ಲನೂ ಇರಬೇಕು, ಒಂದು ಐಟಮ್ ಇಲ್ಲ ಅಂದ್ರೂ ನನಗೆ ಏನೋ ಅನಿಸುತ್ತೆ. ಅಡುಗೆ ಮನೆ ಅಂದಮೇಲೆ ನಮಗೆ ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿದಿರೆಲ್ಲ ಒಂದೊಂದು ಸಜ್ಜೆ ಮೇಲೆ ತುಂಬಿ ಇಟ್ಬಿಡೋರು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಮ್ಮನೂ ಅಷ್ಟೇ, ಒಬ್ಬರು ಮನೆಗೆ ಒಂದು ಸ್ಪೂನ್ ಕೊಟ್ಟರೆ ಅದು ಬರೋವರೆಗೂ ಬಿಡ್ತಾ ಇರಲಿಲ್ಲ ನಮ್ಮ ಮನೇಲಿ. ನಮ್ಮಮ್ಮ ಇವಾಗಲೂ ಅಷ್ಟೇ, ನನಗೆ ಒಂದು ಡಬ್ಬಿ ಕೊಟ್ಟರೆ 1000 ಸಲ ಕೇಳ್ತಾರೆ, ಯಾಕೆ ತೊಗೊಬಂದಿಲ್ಲ ಡಬ್ಬಿ ಅಂತ. ಯಾಕಂದರೆ ಆಗಿನ ಕಾಲದವ್ರಿಗೆ ಗೊತ್ತಿರುತ್ತೆ ಎಷ್ಟು ವ್ಯಾಲ್ಯೂಬಲು ಪಾತ್ರೆಗಳು ಆಗಿರ್ಬೋದು. ಸಂಸಾರ ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು. ಹಂಗಾಗಿ ನನಗೂ ಅಷ್ಟೇ, ನನಗೆ ಅಡುಗೆ ಮನೆ ಅಂದ್ರೇ ತುಂಬಾ ಇಷ್ಟ. ಸೊ ಅಷ್ಟು ಡಿಶ್ ವಾಷರ್ಗೆಲ್ಲ ಹಾಕಿ ನೈಟ್ ಹಾಕಿರೋದ್ರಿಂದ ಹಾಟ್ ವಾಟರಲ್ಲಿ ಫುಲ್ ವಾಶ್ ಆಗಿ ಫ್ರೆಶ್ ಆಗಿರುತ್ತೆ. ಮತ್ತು ಹಾಟ್ ವಾಟರಲ್ಲಿ ವಾಶ್ ಆಗೋದ್ರಿಂದ ನಂಗೆ ತುಂಬ ಚೆನ್ನಾಗಿರುತ್ತೆ ಪಾತ್ರೆಗಳು, ಯಾವುದೇ ಥರ ಜಿಡ್ಡು ಕುಂತ್ಕೊಳಲ್ಲ. ಮತ್ತು ನಮಗೆ ಸೋಪಿನ ಕರೆಗಳು ವಾಶ್ ಆದಮೇಲೆ ಅಲ್ಲಲ್ಲೇ ಕಾಣಿಸೋದಿರೋದಿಲ್ಲ, ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ನಂಗೆ ತುಂಬಾ ಇಷ್ಟನೂ ಅಂತ ಹೇಳ್ಬೋದು. ಇವಾಗ ನಾನು ನನ್ನ ಮಗ ಕಾಫಿಗೆ, ಅವ್ನು ಕೇಳ್ತಾ ಇದ್ದ, ಅಮ್ಮ ನೀನು ಕಾಫಿ ಮಾಡ್ತಾ ಇದೆಯಾ ಇಲ್ಲ ವಿಡಿಯೋ ಮಾಡ್ಕೊತಾ ಇದೆಯಾ ಅಂತ. ನಾನು 2 in 1 ನಾನಾ ಅಂತ ಅಂದ್ಕೊಂಡೆ. ಸೊ ಇವಾಗ ಅವನಿಗೆ ತುಂಬ ಲೇಟ್ ಆದರೆ ಬೇಜಾರು ಮಾಡ್ಕೊತಾನೆ ಅಂತ ಹಾಲು ಆಲ್ಮೋಸ್ಟ್ ಕಾಯ್ದಿದೆ. ಸೊ ಹಂಗೆ ಕಾಫಿ ಪುಡಿ ಹಾಕಿ ಕಾಫಿ ಕುಡ್ಕೊಂಡು ಬಿಸ್ಕೆಟ್ ತಿನ್ನೋಣ ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ನೆಕ್ಸ್ಟ್ ಡೇ ನೋಡಿದಾಗ ಬೇಜಾರು ಮಾಡ್ಕೊತಾಳೆ, ಅಮ್ಮ ನೀವು ಮಾತ್ರ ಇದ್ರಿ ಅಂತ. ಸೊ ಹಂಗಾಗಿ ಏನೋ ಒಂಥರ ಈ ಟೈಮಲ್ಲಿ ಸೆಕೆ ಬೇರೆ, ಇಷ್ಟು ಸೆಕೆ, ನಿದ್ದೆ ಬರೋದಿಲ್ಲ. ಮತ್ತು ಡೈಲಿ ಒಂದು ಸ್ವಲ್ಪ ಈ ಸ್ಕೂಲಿಲ್ಲ ಅನ್ನೋದು, ಸ್ವಲ್ಪ ಲೇಟಾಗಿ ಎದ್ದೇಳೋದು, ಇದೆಲ್ಲ ಸ್ವಲ್ಪ ಹಿಂಗೆ ಮಿಕ್ಸ್ ಮಿಕ್ಸ್ ಆಗಿ ಡೇದು ಟೈಮ್ ಟೇಬಲೇ ಚೇಂಜ್ ಆಗಿಬಿಟ್ಟಿದೆ. ಟಿಫನು, ಊಟ, ಟಿಫನ್ ಟೈಮ್ಗೆ ಊಟ ಹೋಗ್ತಾಯಿದೆ, ಊಟದ ಟೈಮ್ಗೆ ಇದಾಗ್ತಾಯಿದೆ, ಹಂಗಾಗ್ತಾಯಿದೆ. ಹಂಗಾಗಿ ಜಸ್ಟ್ ಒಂದು 2-3 ಡೇಸ್ ಅಷ್ಟೇ. ತುಂಬ ದಿನ ಇದೇ ಥರ ಲೇಸಿನೆಸ್ ಆಗಿ ಇರೋಕ್ಕಾಗೋದಿಲ್ಲ. ಯಾಕಂದರೆ ಮನೆ ಅಂದಮೇಲೆ ನಮ್ಮದು ಅನ್ನೋದು ಇದ್ದೇ ಇರುತ್ತೆ. ಬೆಳಗ್ಗೆ ಬೇಗ ಎದ್ದೇಳಬೇಕು, ಏನೇ ರಜೆ ಇರಲಿ ಇಲ್ದಲೇ ಇರಲಿ ನಮ್ಮ ಕೆಲಸ ನಾವು ಮಾಡಬೇಕು. ಹಂಗಾಗಿ ಒಂದು ವೀಕು ಹಂಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಮಗೂ ಇನ್ನು ಆಲ್ಮೋಸ್ಟ್ ಒಂದು 9 ಮಂತ್ಸು 10 ಮಂತ್ಸ್ ಇದ್ದೇ ಇರುತ್ತೆ ಸ್ಕೂಲ್ ಅಂದಮೇಲೆ. 5 ಗಂಟೆಗೆ ಎದ್ದೇಳು ಮಾಡು ಅದೆಲ್ಲನೂ. ಹಂಗಾಗಿ ಈ ಟೈಮಲ್ಲಿ ಈ 2 ಮಂತ್ಸಲ್ಲೇ ಎಂಜಾಯ್ ಮಾಡೋಕ್ಕಾಗೋದು. ಹಂಗಾಗಿ ನಾನೇನು ಹಂಗೆಲ್ಲ ಓವರಾಗಿ ರಜೆ ಇದ್ರೂ ಬೇಗ ಎದ್ದೇಳೋದು ಆ ಥರದ್ದೆಲ್ಲ ಇಲ್ಲವೇ ಇಲ್ಲ. ನನ್ಗೆ ಹೆಂಗೆ ಅನಿಸುತ್ತೋ ಹಾಗೇನೆ ನಾನು ಮಾಡ್ಕೊಳೋದು. ತೀರಾ ಯಾರೂ ಇಲ್ಲ ಏನೂ ಇಲ್ಲ ಅಂತ ಅಷ್ಟೊತ್ತು ಎದ್ದು ಬೇಕಾಬಿಟ್ಟಿ ಅದೆಲ್ಲ ಏನೂ ಇಲ್ಲ.
ಅಚ್ಚುಕಟ್ಟಾಗಿ ನಾವು ಹೆಂಗೆ ಮನೆ ಸಂಸಾರದ ಮೇಲೆ ಹೆಂಗಿರುತ್ತೋ ಹಾಗೆ ನಾವು ನೋಡ್ಕೊಂಡು ಹೋಗೋದು. ಸೊ ಲೈಕ್ ಎಲ್ಲರೂ ಹಿಂಗೆ ಇರ್ತಾರೆ, ಅದೇನು ದೊಡ್ಡ ವಿಷಯ ಎಲ್ಲ ನಾನು ಹೇಳೋದು. ಸೊ ನೀವು ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾಗಿ ಕಾಫಿ ರೆಡಿಯಾಗಿದೆ. ವಾವ್, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಸ್ಮೆಲ್ಲು ಅಷ್ಟೇ ಚೆನ್ನಾಗಿತ್ತು. ಇವತ್ತಿನ ನನ್ನ ವ್ಲಾಗ್ ಇಷ್ಟ ಆಗಿತ್ತು, ಮೇ ಬಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಯಾರಾದರೂ ನನ್ನ ವಿಡಿಯೋ ಹೊಸಬ್ರು ನೋಡ್ತಾ ಇದ್ದರೆ ಜಸ್ಟ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಆಲ್ರೆಡಿ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, 216 ಇದ್ದಾರೆ, ಅವರೆಲ್ಲ ಜಸ್ಟ್ ಒಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. Thank you so much ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ. ಒಂದೊಂದು ದಿನ ಬೇಡ ಅನಿಸುತ್ತೆ, ಹೋಗು ಏನು ಮಾಡದೆ ಮಾಡೋದು, ಏನಿರುತ್ತೆ ಹೊಸ್ದಾಗಿ ಏನಕ್ಕೆ ಅಂತ ಅನಿಸುತ್ತೆ. ಬಟ್ ಯೂಟ್ಯೂಬು ಓಪನ್ ಮಾಡಿದ ತಕ್ಷಣ ಅನಿಸುತ್ತೆ ನಾನು ವಿಡಿಯೋ ಮಾಡಬೇಕು, ಏನಾದರೂ ಆಗಲಿ ಯಾರಾದರೂ ಆಗಲಿ. ಯಾಕಂದರೆ 216 ಸುಮ್ಮನೆ ಅಲ್ವಲ್ಲ ಸಬ್ಸ್ಕ್ರೈಬ್ ಮಾಡಿರೋದು, ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರಲ್ವ ಈ ವಿಡಿಯೋಸು. ಹಂಗಾಗಿ ನನಗೆ ಇಷ್ಟ ಆಗುತ್ತೆ ಮಾಡೋಣ, ಒಂದಾದರೂ ವಿಡಿಯೋ ಮಾಡೋಣ ಅಂತ ಚಿಕ್ಕ ಚಿಕ್ಕ ರೀಲ್ಸ್ ಹಾಕ್ತಾ ಇರ್ತೀನಿ. ಬಟ್ ಒಂದು ಲಾಂಗ್ ವಿಡಿಯೋ ಅನ್ನೋದು ನನಗೂ ಇಷ್ಟ. ಬಟ್ ಸೆಲ್ಫ್ ಆಗಿರೋದ್ರಿಂದ ನಾವೇ ವಿಡಿಯೋ ತೊಗೊಂಡು ನಾವೇ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಒಂದೊಂದು ಸಲ ನಂಗೆ ತುಂಬ ಮಾಡಲೇಬೇಕು ವಿಡಿಯೋಸ್ ಅಂದಾಗ ನಾನು ಅಫ್ಕೋರ್ಸ್ ನಾನು ಮಾಡೇ ಮಾಡ್ತೀನಿ ರಿಸ್ಕ್ ತೊಗೊಂಡ್ರು. ಸೊ ಇವತ್ತಿನ ನನ್ನ ವ್ಲಾಗ್ ಇಷ್ಟ ಆಗಿದೆ. ನಿಮಗೇನಾದರೂ ಇಷ್ಟ ಆದರೆ ಜಸ್ಟ್ ನೆಕ್ಸ್ಟ್ ವಿಡಿಯೋ ಯಾವ ಥರ ಬೇಕಂತ ಕಮೆಂಟ್ ಮಾಡಿ. I hope ನಾನು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. Thank you so much, good night, bye bye ಅಂತ ಹೇಳಿ ನಾನು ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. Bye bye.
It helps the speaker lead his audience into the scene he describes by creating an imaginary picture. Usually it's something that moves.